Hi hello friends, welcome back to my YouTube channel Nandana Loka Bengaluru. ನಾನು ನಿಮ್ಮೆಲ್ಲರ ನೆಚ್ಚಿನ ಶಿಲ್ಪ. ಇವತ್ತಿನ ವ್ಲಾಗು ಏನಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ, ತಮ್ಮನೇಲಿ ನೋಡಿರ್ತೀರ. Avarebele Mela ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ನಡೀತಿರುವಂಥದ್ದು. ಈ ನ್ಯಾಷನಲ್ ಕಾಲೇಜ್ ಗ್ರೌಂಡ್ಗೆ ಹೇಗೆ ಬರಬೇಕು ಅಂತ ಅಡ್ರೆಸ್ನ ಕಂಪ್ಲೀಟ್ ನಾನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೂ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ, ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತೀನಿ. ಈ ನ್ಯಾಷನಲ್ ಕಾಲೇಜ್ ಗ್ರೌಂಡ್ನಲ್ಲಿ ನಡೆಯುತ್ತಿರುವಂತಹ ಅವರೇಬೇಳೆ ಮೇಳಕ್ಕೆ ಹೇಗೆ ಬರಬೇಕು ಅಂತಂದರೆ, ಆನೇಕಲ್ನಿಂದ ಕೆ ಆರ್ ಮಾರ್ಕೆಟಿಗೆ ಬಂದು ಅಲ್ಲಿಂದ ಫಿಫ್ಟೀನ್ ಎ ಮತ್ತು fifteen E, two ten R, two ten U, two ten N ಈ ಪ್ರತಿಯೊಂದು ಬಸ್ಸೂ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಹತ್ರ ಸ್ಟಾಪ್ ಕೊಡ್ತೈತೆ, ಆರಾಮಾಗಿ ಬರ್ಬೋದು. ಮತ್ತು ನಿಮಗೆ ಮೆಟ್ರೋ ಫೆಸಿಲಿಟಿನೂ ಇದೆ, ಗ್ರೀನ್ ಲೈನ್ ಮೆಟ್ರೋ. ನಾವು ಫಸ್ಟ್ ಟೈಮ್ ಬರ್ತಿರೋದ್ರಿಂದ ಸ್ವಲ್ಪ ನಮಗೆ ಕನ್ಫ್ಯೂಸ್ ಆಯಿತು ಬರಬೇಕಾದ್ರೆ. ಸೊ ಪರವಾಗಿಲ್ಲ, ಬರ್ತಾ ದಾರಿಯಲ್ಲೇ ನಮಗೆ ಬೋರ್ಡ್ ಅಲ್ಲೇ ಹಾಕಿದ್ದಾರೆ avarebele mela ಅಂತ. ದೇವಸ್ಥಾನನೂ ಸಿಕ್ತು ನಮಗಿಲ್ಲಿ, ನ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಈಗ ದೇವಸ್ಥಾನದ ಒಳಗಡೆ ಹೋಗೋಣ, ದರ್ಶನ ಮುಗಿಸ್ಕೊಂಡು ಆಮೇಲೆ ಬರೋಣ. ದೇವರ ದರ್ಶನ ಎಲ್ಲ ಮುಗೀತು. ನೆಕ್ಸ್ಟ್ ಇಲ್ಲಿಂದ ಸ್ವಲ್ಪ ದೂರ walkable distance national college ground avarebele ಮೇಳಕ್ಕೆ ಹೋಗೋಕ್ಕೆ ಈಗ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇಲ್ಲಿ ಎಂಟ್ರೆನ್ಸು avarebele mela. ಇಲ್ಲಿ ಎಂಟ್ರೆನ್ಸಲ್ಲೇ ಕಡಲೆಕಾಯಿನೂ ಮಾರ್ತಾ ಇದ್ದಾರೆ. ಈಗ ಒಳಗಡೆ ಹೋಗೋಣ. ಅವರೇಬೇಳೆ ಮೇಳಕ್ಕೆ ಹೋರಿಗಳು, ಚಿಕ್ಕ ಚಿಕ್ಕ ಹಸುಗಳು, ಕುದುರೆಗಳು ಎಲ್ಲನೂ ಬಂದವೆ. ಈ avarebele mela ಬಂದು ಇವತ್ತೇ ಫಸ್ಟು, ಅಂದರೆ ಟ್ವೆಂಟಿ ಸೆವೆಂತ್ ಡಿಸೆಂಬರು. ನಿಮಗೆ ಜಾನ್ವರಿ ಫೋರ್ತ್ವರೆಗೂ ಇದು ಓಪನ್ ಇರುತ್ತೆ. ಮತ್ತು ಇದು ಇಲ್ಲಿ ಏನೇನು ಸ್ಪೆಷಲ್ ಅವರೆಕಾಯಲ್ಲಿ ಏನೇನು ಮಾಡಿದ್ದಾರೆ ಅಂತ ನೋಡೋಣ. ಈ ಅವರೇಬೇಳೆ ಮೇಳನ ಆರ್ಗನೈಸ್ ಮಾಡ್ತಿರೋದು ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಅಂತ. ಶ್ರೀ ವಾಸವಿ ಅರ್ avarebele mela ನೋಡಿ, ನಿಮಗೆ ನಮಗೆ ಏನೇನು ಡಿಶಸ್ ಸಿಗುತ್ತೆ ಅಂತ ಇಲ್ಲೇ ಹಾಕಿದ್ದಾರೆ. ಮತ್ತು ಅದರದ್ದು ರೇಟುಗಳೂ ಸೈಡಲ್ಲಿ ನಾವು ನೋಡ್ತಾ ಇದ್ದೀವಿ. ಹೋಳಿಗೆ, ದೋಸೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಬೋಂಡ, ಅವರೇಬೇಳೆ ಸಾರು, ಪಡ್ಡು, ಚಿತ್ರಾನ್ನ, ಪಲಾವು, ಶಾವಿಗೆ, ಉಪ್ಪಿಟ್ಟು, ಪಾಯಸ, ಸುಮಾರು ವೆರೈಟೀಸ್ ಇದ್ದಾವೆ. ನಿಮಗೆಲ್ಲ ಗೊತ್ತಿದೆ ಇದು ಅವರೆಕಾಯಿ ಸೀಸನ್ ಅಂತ. ಈ ಸೀಸನ್ಗೆ ತಕ್ಕಂಥ ಮೇಳ ನಡೆಸ್ತಿದ್ದಾರೆ ಇಲ್ಲಿ.
ನಮಗೆ ಆ ಸೀಸನ್ಗೆ ತಕ್ಕಂಥ ಮೇಳಗಳು ನಮ್ಮ ಬೆಂಗಳೂರಲ್ಲಿ ನಡೀತಾನೆ ಇರುತ್ತೆ, ನಿಮ್ಗೆ ಗೊತ್ತಿದೆಯಲ್ಲ ಫ್ರೆಂಡ್ಸ್ ಎಲ್ಲ. ಹಲಸು ಮೇಳ, ಮಾವು ಮೇಳ, ಅದೇ ರೀತಿ ಇದು avarebele mela ಅಂತ. ನಮಗಿಲ್ಲಿ ಎಷ್ಟು ಸ್ಟಾಲ್ಸ್ ಇದ್ದಾವೆ ಅಂತ ನಮ್ಗೆ ಎಂಟ್ರೆನ್ಸಲ್ಲೇ ಹೇಳಿದ್ನಲ್ಲ, ಆ ಡಿಶಸ್ಗೆ ಸಂಬಂಧಪಟ್ಟಂಥ ಸ್ಟಾಲ್ಸು ಅಲ್ಲಲ್ಲಿ ಹಾಕಿದ್ದಾರೆ. ಸುತ್ತ ನೋಡಿ ಒಂದು ವ್ಯೂ ನೀವೇ. ಇದು ಫಸ್ಟ್ ಡೇ ಆಗಿರೋದ್ರಿಂದ ಜನ ಇನ್ನೂ ಬರ್ತಿದ್ದಾರೆ. ಇವತ್ತೇ ಇನಾಗ್ರೇಷನ್ನು ಇನಾಗ್ರೇಷನ್ನು ನಡೀತಿದೆ ಆಲ್ರೆಡಿ ಅಲ್ಲಿ. ಅಲ್ಲಿ ಹೋಗಿ ಬರೋಣ ಈಗ. ಆಮೇಲೆ ಒಂದೊಂದೇ ಚಾಟ್ ಸೆಂಟರ್ ಹತ್ರನೂ ಹೋಗೋಣ ನಾವು. ಮಾರ್ನಿಂಗೇ ನೋಡಿ ಅವರೇಬೇಳೆ ದೋಸೆಗೆ ಎಷ್ಟು ಜನ ನಿಂತಿದ್ದಾರೆ ಅಂತ. ಅಲ್ಲಿ ನೋಡಿ ಅವರೇಬೇಳೆ ದೋಸೆ, ಇಲ್ಲಿ ಅವರೇಬೇಳೆ ಮಿಕ್ಸ್ಚರ್ ಕೌಂಟ್ರು. ಅವರೇಬೇಳೆಯಲ್ಲಿ ಯಾವ್ಯಾವ ರೀತಿ ಮಿಕ್ಸ್ಚರ್ ಮಾಡಿದ್ದಾರೆ ಎಲ್ಲನೂ ಇಲ್ಲೇ ಇದೆ. ಇನಾಗ್ರೇಷನ್ಗೆ ಫಂಕ್ಷನ್ ಹೋಗಿ ಒಂದು ವ್ಯೂ ನೋಡ್ಕೊಂಬರೋಣ. ಆಮೇಲೆ ಒಂದೊಂದೇ ಚಾಟ್ ಸೆಂಟ್ರ್ ಹತ್ರ ನಾನು ಕರ್ಕೊಂಡು ಹೋಗ್ತೀನಿ.
ಸ್ವಾತಿ
ನಾಳೆ ಸಂಡೇ ಇದೆ, ನೀವು ಮಕ್ಕಳು ಎಲ್ಲನೂ ಬರ್ಬೋದು.
ಈ ಹೆಣ್ಮಗಳು ತನ್ನ ಜೀವನವನ್ನೇ ಮುಡುಪಾಗಿಟ್ಬಿಟ್ಟಿದ್ದಾಳೆ ಅವಳ ತಾಯಿಗೋಸ್ಕರ. ಮತ್ತೆ ಅವಳ ಸಹೋದರ ಚೈತನ್ಯ ಕಾಣಿಸ್ತಿಲ್ಲ ಅವನು.
ಸೀಸನ್ ತಕ್ಕಂತೆ ತಿನ್ಬೇಕಲ್ವ ಫ್ರೆಂಡ್ಸ್, ಅದರಿಂದ ಎಲ್ಲರೂ ಬನ್ನಿ.
ಮತ್ತೆ ವಾಸವಿ
ಇನ್ನು ಈ ಅವರೇಬೇಳೆ ಮೇಳಕ್ಕೆ ಚಲನಚಿತ್ರ ನಟಿಯಾದಂತಹ ತಾರಾ ಮೇಡಮ್ರವರು, ಸೀರಿಯಲ್ ನಟಿಯಾದಂತಹ ಭವ್ಯ ಗೌಡರವರು, ಬಿಗ್ ಬಾಸ್ ಕಂಟೆಸ್ಟೆಂಟ್ ಆದಂತಹ ನೀತುರವರು ಸಹ ಆಗಮಿಸಿದ್ರು.
ಕೂಡ ಲಾಭ ಮಾಡಿಕೊಂಡು ಮುಂದಿನ ವರ್ಷ ನಾವು ಬರ್ತೇವೆ ನಾವು ಬರ್ತೇವೆ ಅಂತ ಹೇಳಿ ಒಬ್ಬೊಬ್ಬ ಸ್ಟಾಲು ಹತ್ತತ್ತು ಸ್ಟಾಲ್ ಇಡುವಂತ ಆ, ಮಟ್ಟಿಗೆ ಬೆಳೀಲಿ ಅಂತ ಹೇಳಿ.
ರೇಡಿಯೋ ಮಿರ್ಚಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿದ್ದಕ್ಕೆ ರೇಡಿಯೋ ಮಿರ್ಚಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬಂದಂತಹ ರೇಡಿಯೋ ಮಿರ್ಚಿಯ ಎಲ್ರಿಗೂ ಧನ್ಯವಾದಗಳು. ವಿಶೇಷವಾಗಿ ನಾವು
ಬಂಧುಗಳೇ, ಮೊಟ್ಟ ಮೊದಲನೇದಾಗಿ ನಾನು ವಾಸವಿ ಕಾಂಡಿಮೆಂಟ್ಸ್ನವರಿಗೆ ಶ್ರೀಗಂಧ ಬೆಳೆಗಾರರಿಗೂ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕಾಗಿ ನಾನು ನಮ್ಮ ಸಂಘದ ಪರವಾಗಿ ಅವರಿಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಬರ್ತಾ ನಮ್ಗೆ ಎಂಟ್ರೆನ್ಸಲ್ಲೇ ಸಿಗೋದು avarebele ಡ್ರೈ ಚಾಟ್ಸು, ಬಂಗಾರ ಬಂಗಾರಪೇಟೆ ಚಾಟ್ಸ್ ಅಂತೆ. avarebele Bangarpet ಚಾಟ್ಸು, ಪಾನಿಪುರಿ ಚಾಟ್ಸ್ ಕೇಳ್ತಿದ್ವಿ, ಇವಾಗ ಬಂಗಾರಪೇಟೆ avarebele ಚಾಟ್ಸು. ಇಲ್ಲಿ avarebele ಹೋಳ್ಗೆ ಹೋಳ್ಗೆ ರೆಡಿ ಮಾಡ್ತಾ ಇದ್ದಾರೆ ಇನ್ನು ಇವಾಗ. ನೆಕ್ಸ್ಟು ಮುಂದೆ ಹೋದರೆ avarebele ಗೋಬಿ, avarebele ಟ್ವಿಸ್ಟರ್ ಇನ್ನು ಇವಾಗಲೇ ಓಪನ್ ಆಗಿರೋದು, ಅದರಿಂದ ಎಲ್ಲ ಪ್ರಿಪ್ರೇಷನ್ ಮಾಡ್ತಿದ್ದಾರೆ. ಇಲ್ಲಿ ಇಡ್ಲಿ avarebele ಸಾರು ಆಲ್ರೆಡಿ ರೆಡಿ ಆಗಿದೆ ಅನ್ಸುತ್ತೆ, ರೆಡಿ ಆಗಿದೆ. ಹಾಂ, avarebele ಪಡ್ಡುನು ಇಲ್ಲೇ ಸಿಗುತ್ತೆ. ಇಲ್ಲಿ avarebele ಕ್ರಿಸ್ಪಿ ಬೀನು, avarebele papad masala. Sir ಒಂದು ಪ್ಲೇಟ್ ಎಷ್ಟು? ಕ್ರಿಸ್ಪಿ ಬೀನ್ ಇನ್ನು ಪಾಪಾಡ್ ಮಸಾಲ ಇನ್ನೂ ಲೇಟಾ? ಇಲ್ಲಿ ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿ ಅವರೇಬೇಳೆಯಲ್ಲಿ ಮಾಡಿರೋದು. ಇದು ರೆಡಿ ಆಗಿದೆ, ತಗೋತಿದ್ದಾರೆ.
ಧನ್ಯವಾದಗಳು ಅಶ್ವಿನಿ ಅವರೇ.
ಅಕ್ಕಿ ರೊಟ್ಟಿ ಎಷ್ಟು, ರಾಗಿ ರೊಟ್ಟಿ ಎಷ್ಟು? ಹಾಂ, ಏಯ್ಟಿ ರುಪೀಸ್.
ಎಂಬತ್ತು ರೂಪಾಯಿ ಅಂತೆ ಒಂದು ಪ್ಲೇಟು. ಏನು ಒಂದು ಪ್ಲೇಟ್ ಒಂದೇ ತಾನೇ? ಹಾಂ, ಸಿಂಗಲ್ ಪೀಸ್ ಅಲ್ವಾ? ಇದು ಅವರೇಬೇಳೆ ಪಾವ್ ಭಾಜಿ ಮತ್ತು ಅವರೇಬೇಳೆ ತವಾ ಪಲಾವ್. ಬೆಳಗ್ಗೆನೆ ಬಂದ್ಬಿಟ್ಟಿದ್ದೀವಿ ಫ್ರೆಂಡ್ಸ್, ಓಪನಿಂಗ್ ಅಷ್ಟರಲ್ಲೇ ಬಂದ್ಬಿಟ್ಟಿದ್ದೀವಿ. ಇನ್ನೂ ಅವರೆಲ್ಲ ಪ್ರಪ ರೆಡಿ ಮಾಡ್ಕೋತಾ ಇದ್ದಾರೆ. ಇಲ್ಲಿ ಅವರೇಬೇಳೆ ವಡೆ, ಅವರೇಬೇಳೆ ಬೋಂಡ ಫಾರ್ಟಿ ರುಪೀಸು, ಅಂದರೆ ಒನ್ ಟ್ವೆಂಟಿ ರುಪೀಸ್ ಒಂದು. ಪಕೋಡ ಮತ್ತು ಸ್ಯಾಂಡ್ವಿಚ್ಚು, ನೀರು ದೋಸೆ, ಅವರೇಬೇಳೆ ಸಾರು, ಪೂರಿ, ಅವರೇಬೇಳೆ ಸಾರು. ಸರ್ ಎಷ್ಟು ಒಂದು ಪ್ಲೇಟು? Sixty rupees. ಯಾವ ತೊಗೊಂಡ್ರು ಸಿಕ್ಸ್ಟಿ ರುಪೀಸ್ ಒಂದು ಪ್ಲೇಟು. ನೀರು ದೋಸೆ ಮತ್ತು ಪೂರಿ ಇಲ್ಲಿ ರೆಡಿ ಇದೆ, ಅದಕ್ಕೆ ಇಲ್ಲೆಲ್ಲ ಜನ ನಿಂತಿದ್ದಾರೆ. ಅವರೇಬೇಳೆ ದೋಸೆ ಸರ್ ಎಷ್ಟು ಒಂದು ಪ್ಲೇಟು ದೋಸೆ? ನೈಂಟಿ ರುಪೀಸಾ? ಅವರೇಬೇಳೆ ದೋಸೆ ಬಿಸಿ ಬಿಸಿ ಹಾಕ್ತಾ ಇದ್ದಾರೆ. ಹೆವಿ ಬಿಸಿಲು, ಅದರಿಂದ ನೋಡಿ ಇಲ್ಲಿ ಒಳಗಡೆ ನಿಂತ್ಕೊಂಡು ತಿಂತಾ ಇದ್ದಾರೆ ಜನಗಳೆಲ್ಲ. ನೆಕ್ಸ್ಟ್ ಇಲ್ಲಿ ನೋಡಿ ನಾವು ಅವರೇಬೇಳೆಯಲ್ಲಿ ಐಸ್ ಕ್ರೀಮು, ಜಾಮೂನು, ಇಲ್ಲಿ ಚಾಟು ಇಲ್ಲೂ ಇದೆ ನೋಡಿ. ಎಷ್ಟು ಐಟಮ್ ಇದೆ. ಇದು ಇಪ್ಪತ್ತಾರನೇ avarebele mela. Sir ಎಷ್ಟು ಐಸ್ ಕ್ರೀಮು? ಐಸ್ ಕ್ರೀಮಾ? ಜಾಮೂನು?
ಧನ್ಯವಾದಗಳು ವಾಸನ್ ಅವರಿಗೆ. ಈ ಸಂದರ್ಭ ನಾವು ಅಂಗಡಿಗೆ ಹೋಗಿದ್ವಿ, ವಾಸನ್ ಅವ್ರ ಮನೆಗೆ ಹೋದ್ವಿ.
ಅವರೇಬೇಳೆಯಲ್ಲಿ ಮಾಡಿರೋ ಜಾಮೂನು ಮತ್ತು ಐಸ್ ಕ್ರೀಮು.
ರೈತರು
ಐಸ್ ಕ್ರೀಮ್ ಬಂದು ಸಿಕ್ಸ್ಟಿ ರುಪೀಸು, ಜಾಮೂನ್ ಬಂದು ತರ್ಟಿ ರುಪೀಸ್ ಅಂತೆ.
ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು.
ಇಲ್ಲಿ ಬಂದು ಪಾಯಸ, ಉಸ್ಲಿ, ಎಳ್ಳವರೆ ಮತ್ತು ಸೂಪು ಎಲ್ಲ ಸಿಗುತ್ತೆ.
ಆ, ಈ ಒಂದು ಅವರೆಕಾಳಿನ ಮೇಳ ಆ, ಇಪ್ಪತ್ತು ವರ್ಷ ಇಪ್ಪತ್ತಾರು ವರ್ಷದಿಂದ ಸತತವಾಗಿ ನಡ್ಸ್ಕೊಂಡು ಬರ್ತಾ ಇರೋ ಅಷ್ಟು ಆ ದ- ಆ ಒಂದು ಆ, ಆಶೀರ್ವಾದ, ಒಂದು ಧೈರ್ಯ ಇದ್ರೆ ಅಷ್ಟೇ ಮಾಡೋಕ್ಕಾಗೋದು.
ರೇಟ್ ಎಷ್ಟು ಕೇಳೋಣ ಬನ್ನಿ. ಇದೇನು ಸೂಪ್ ಅಲ್ವಾ ಇದು? ಸರ್ ಎಷ್ಟು ಇದು ಒಂದು ಕಪ್ಪು? ತರ್ಟಿ ರುಪೀಸಾ? ಪಾಯಸ
ಆ, ನನಗೆ ಈ ಒಂದು ಮೇಳದಲ್ಲಿ ಒಂದು ಸ್ಟಾಲ್ ಕೊಟ್ಟಿದ್ದಾರೆ ಘಮ ಘಮ ಆ, ನಮ್ಮ ಹೋಟೆಲ್ನ ಇದಕ್ಕೆ.
ಫಿಫ್ಟಿ ರುಪೀಸು. ಇದು ಎರಡೇ ಐಟಮ್ಮು. ಮತ್ತು ಉಸ್ಲಿ ಎಲ್ಲ ಹಾಕಿದ್ದೀರಾ?
ಸೊ ಅದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಆಲ್ the best.
ಇನ್ನೂ ರೆಡಿ ಆಗ್ತಿದೆಯಾ? ಅವರೇಬೇಳೆ ಸೂಪು ಮತ್ತು ಪಾಯಸ ಎರಡೂ ರೆಡಿ ಇದೆ. ಉಸ್ಲಿ ಮತ್ತು ಇನ್ನೊಂದೇನು ಎಳ್ಳವರೆ ಅದು ರೆಡಿ ಆಗ್ತಿದೆ ಅಂತ ಹೇಳಿದ್ರು ಅವರು. ನೆಕ್ಸ್ಟ್ ಸೆಂಟರ್ ಬಂದು ಚಿತ್ರಾನ್ನ, ಪಲಾವು, ಶಾವಿಗೆ ಬಾತು.
ಈ ಒಂದು ಕಾರ್ಯಕ್ರಮಕ್ಕೆ ಶಂಕರ್ ಸರ್ ಅವರಿಗೆ ಒಂದು ಉಡುಗೊರೆ ಬರ್ತಾ ಇದೆ.
ಇದು ಚಿತ್ರಾನ್ನ, ಅವರೇಬೇಳೆ ಚಿತ್ರಾನ್ನ, ಇದು ಪಲಾವು, ಶಾವಿಗೆ ಬಾತು,
ಈ ಆರ್ ಸಿ ಸಾರಥಿ ನಮ್ಮ ಇಡೀ ಹತ್ತು ದಿನಗಳು ಕೂಡ ನಮ್ಮ ಜೊತೆ ಇರ್ತಾನೆ.
ಇದು ಶಾವಿಗೆ ಬಾತು.
ಅವನ್ ಮಾತಾಡ್ತಾನೆ, ಅವನಿಗೆ ಭಾವನೆಗಳಿದೆ, ಅವನ್ ಏನ್ ಮಾತಾಡ್ತಾನೆ, ನಾವೇನ್ ಕಾನ್ವರ್ಸೇಷನ್ ಮಾಡ್ತಾನೆ.
ಸರ್ ಚಿತ್ರಾನ್ನ ಎಷ್ಟು ಒಂದು ಪ್ಲೇಟು? ಎಲ್ಲ ಐವತ್ತೇನಾ? ಒಂದು ಪ್ಲೇಟ್ ಚಿತ್ರಾನ್ನ ಬಂದು ಫಿಫ್ಟಿ ರುಪೀಸು. ಪಲಾವ್ ಜೊತೆಗೆ ಶಾವಿಗೆ ಬಾತು ಕೊಡ್ತಾರೆ ಅಂತ ಹೇಳಿದ್ರು. ಒಂದು ಪ್ಲೇಟು ಸೆವೆಂಟಿ ರುಪೀಸು. ನೆಕ್ಸ್ಟ್ ಇಲ್ಲಿ ಬಂದರೆ ಉಪ್ಪಿಟ್ಟು, ಅವರೇಬೇಳೆ ಸಾಂಬಾರು, ಅನ್ನ, ಅವರೇಬೇಳೆ ಸಾರು. ಮುದ್ದೆನೂ ಕೊಡ್ತಾರಾ? ಹಾಂ, ಮುದ್ದೆ, ಅವರೇಬೇಳೆ ಸಾರು ಮತ್ತು ಅನ್ನ, ಅವರೇಬೇಳೆ ಸಾರು ಎಲ್ಲ ರೆಡಿ ಇದೆ.
ನಮ್ಮ ಭವ್ಯಗೌಡ ಅವರು ಒಂದೆರಡು ಮಾತು ಹೇಳಿ.
ಅನ್ನ ಸಾಂಬಾರು ಎಲ್ಲ.
ಭಯ ಆಗ್ತಿದೆ ನನ್ಗೆ.
ಹಾಂ,
ಬಟ್ ಆಂಟಿ, ನೀವು ಹೆಣ್ಮಕ್ಳೇ ಸ್ಟ್ರಾಂಗ್ ವುಮನ್ ಅಂತ ತೋರಿಸ್ಕೊಟ್ಟಿದ್ದೀರಾ.
ಹ್ಞೂ ಹ್ಞೂ
ಮುಂದೆ ನಿಂತು
ಮೊಸರು ಕೋಡ್ಬಳೆ ಮತ್ತು ಅವರೇಬೇಳೆ ನಿಪ್ಪಟ್ಟಿಲ್ಲಿ.
ವರ್ಷದಿಂದ ಒಂದು ವರ್ಷ ಅವ್ರು ಮಿಸ್ ಮಾಡಿದ್ದೇ ಇಲ್ಲ.
ನಮಗೆ ಅವರೆಕಾಯಿನೂ ಸಿಗುತ್ತೆ ಇಲ್ಲಿ.
ಹಚ್ಕೊಂಡಿದ್ದಾರೆ ಒಂದು
ಎಷ್ಟು ಅಂತ ಕೇಳೋಣ ರೇಟು. ಅವರೆಕಾಯಿ ಸಿಗುತ್ತೆ ಇಲ್ಲಿ ಒಂದು ಕೆ ಜಿಗೆ ಅರವತ್ತು ರೂಪಾಯಿ. ಸರ್, ಇದು ಕಿಲೋ ಅವರೆಬೇಳೆ ಎಷ್ಟು?
H two B band, H two band ತಂಡದಿಂದ ನಾಳೆ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ.
ಹಾಂ, ತ್ರೀ ಹಂಡ್ರೆಡಾ? ಒಂದು ಕಿಲೋ ಒಂದು kilo three hundred rupees.
ಹಾಗೆ ಇಪ್ಪತ್ತ
Ice cream just thirty rupees. ಇದೊಂದು ಚಾಟ್ ಸೆಂಟ್ರು, ಇದುವರೆಗೂ ಕೇಳಲೇ ಇಲ್ಲ ಇದ್ರ ಹೆಸರು, ಕುನಾಫಾ ಅಂತೆ. ಇದೊಂದು ಬೇಕ್ರಿ ಕೌಂಟ್ರು. ಇಲ್ಲಿ ಏನೇನು ಸಿಗುತ್ತೆ ಅಂತ ಇಲ್ಲೇ ಪಪ್ಸು, ಆಲೂ ಬನ್ನು, ಬನ್ ಬಟರು, ಖಾರ ಬಿಸ್ಕೆಟ್ಟು, ಟೋಸ್ಟು, ಕ್ರೀಮ್ ಬನ್ನು ಎಲ್ಲ ರೇಟುಗಳು ಹಾಕೋರೆ ನೋಡಿ ಅದ್ರ ಮೇಲೆ. ನನಗೆ ಇಷ್ಟು ಐಟಮ್ಸು ಇಲ್ಲಿ ಸಿಗುತ್ತೆ ಬೇಕ್ರಿ ಕೌಂಟ್ರಲ್ಲಿ. ಎಮ್ ಆರ್ ಪಿ ಎಲ್ಲ ಹಾಕಿದ್ದಾರೆ, ಅದಕ್ಕಿಂತ ಕಡಿಮೆ ಇದೆ. ಎಮ್ ಆರ್ ಪಿ ರೇಟ್ ಏನು ಕೊಡ್ತಿಲ್ಲ. ಸರ್, ಇದೆಷ್ಟು ಸರ್ ಪಾಕೆಟು?
ಮೇಡಮ್, ಅದು ನಿಮ್ಗೆ ಸಿಂಗಲ್ ತೊಗೊಂಡ್ರೆ ಫಿಫ್ಟಿ ಬೀಳುತ್ತೆ.
ಹಾಂ
ನೀವು ಒಟ್ಟಿಗೆ ಆರು ಪೀಸ್ ತೊಗೊಂಡ್ರೆ ಒಂದು ಪೀಸ್ ಫ್ರೀ ಬರುತ್ತೆ.
ಹಾಂ ಹಾಂ ವೇದ ಸೂತ್ರ ಇದಾವೆ ಅಂತ ಇಲ್ಲಿ ಹಾಕಿದ್ದಾರೆ ನೋಡಿ. ಇಲ್ಲಿ ತೊಗೋಬೇಕು, ಇಲ್ಲಿ ನೋಡಿ. ಹೆಲ್ತ್ಗೆ ಇದೇನಿದು ಗೋಲ್ಡು, ಮನಿ ಮ್ಯಾನೇಜ್ ಮ್ಯಾಗ್ನೆಟು ನೋಡಿ ಇಲ್ಲಿ ಹಾಕಿದ್ದಾರೆ. ಯಾವ್ದ್ಯಾವ್ದಕ್ಕೆ ಯಾವ್ಯಾವ ಸ್ಟೋನ್. ದೇಶಿ ತಳಿ ಗೋವಿನ ಗೋಮಯದಿಂದ ತಯಾರಿಸಿದ ಉತ್ಪನ್ನ. ಸರ್, ಇದು ಏನ್ರಲ್ಲಿ ಮಾಡಿರೋದು ಇದೆಲ್ಲ? ಇದೆಲ್ಲ ಸಗಣಿ, ಹಸು ಸಗಣಿ ಬರುತ್ತಲ್ಲ ಅದರಿಂದ ಮಾಡಿರೋದಂತೆ ಇದೆಲ್ಲನೂ. ಸ್ಟಾರ್ಟಿಂಗ್ ಫಿಫ್ಟಿ ರುಪೀಸಿಂದ ಹಂಡ್ರೆಡ್ ರುಪೀಸಾ? ಹ್ಞೂ ಹಾಂ, ಕ್ಲೇಯಿಂದನಾ? ಇದೆಲ್ಲ ಮೆಟೀರಿಯಲ್ಸ್ ತಾನೆ? ಹಾಂ, materials. Madam, rate how much cost? Hi,
Starting price is from three hundred.
three hundred. Ending price?
Ending price will be two thousand five hundred, three thousand.
ಹಾಂ, Starting ಯಾವ ಪ್ರೈಸಿಂದ ಇದೆ? ಟೂ ಫಿಫ್ಟಿಯಿಂದನಾ? ಅಂದರೆ ನಿಮ್ಮಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟರಿಂದ ಇದೆ ಅಂತ ಹೇಳಿ.
Seven ನೈಂಟಿಯಿಂದ ಇದೆ.
ಸೆವೆನ್ ನೈಂಟಿ ಇದೆ.
ಸೆವೆನ್ ನೈಂಟಿಯಿಂದ.
ಈ ಜಾರ್ಜೆಟ್ ಕಂದನಾ?
ಸೆವೆನ್ ನೈಂಟಿ ಇದೆ.
ಎಂಡಿಂಗ್ ಪ್ರೈಸು
ಅಪ್ ಟು ನಿಮಗೆ ಫೈವ್ ತೌಸಂಡ್ವರೆಗೆ ಇದೆ.
ಫೈವ್ ತೌಸಂಡ್ವರೆಗೂ.
ಎಲ್ಲ ಹಾಕಿ ಮಾಡಿರೋದು, ಯಾವುದೇ ಮೈದಾ
ಇದು ಹೋಮ್ ಮೇಡ್ ಎಲ್ಲ.
ಹ್ಞೂ ಓಕೆ,
ಇಲ್ಲ.
ಇದು ಬಿಸ್ಕೆಟ್ ಟೇಸ್ಟ್ ಮಾಡಿ ನೋಡಿ, ಕುಕ್ಕೀಸು. ಇದು ಕ್ರಂಚಿ ಐಟಮ್. ನೀವು ನಾರ್ಮಲ್ ಆಗಿ
ಇದು ಏನ್ದ್ರಲ್ಲಿ ಮಾಡಿರೋದು? ಸಿರಿಧಾನ್ಯದಿಂದನಾ?
ಆ, ಅದು ಬಂದು ಫಾಕ್ಸ್ ಸ್ಟೈಲು.
ಹಾಂ, ಆರಾಮಾಗಿ ತೊಗೋಬೋದು. ಆರ್ಗ್ಯಾನಿಕ್ ಐಟಮ್ಸು. ನಾವು ಫಾಸ್ಟ್ ಫುಡ್ಸ್ ತಿನ್ನೋದಕ್ಕಿಂತ ಈ ಥರದ ಐಟಮ್ಸ್ ಈಗ ಆಲ್ಮೋಸ್ಟ್ ಎಲ್ಲರೂ ಆರ್ಗ್ಯಾನಿಕ್ಗೆ ಹೋಗ್ಬಿಟ್ಟಿದ್ದಾರೆ. ಯಾಕಂದರೆ ಹೆಲ್ತ್ ಇಶ್ಯೂಸ್ ನಿಮಗೆ ಗೊತ್ತಲ್ಲ ಎಷ್ಟು ಹೆಲ್ತ್ ಇಶ್ಯೂಸ್ ಬರ್ತಿದೆ ಅಂತ. ಬೆಡ್ಶೀಟ್ಸಾ sir? Rate starting price one thousand. Handlooms. ಹ್ಞೂ, ಕಲರ್ಸ್ ನೋಡು ಎಷ್ಟಿದೆ ಅಂತ. ನಾವು ಅವರೇಬೇಳೆ ಮೇಳ ಅಂತೀವಿ, ಆದರೆ ಬರೀ ಅವರೇಬೇಳೆಗೆ ಮಾಡಿರುವಂಥ ಐಟಮ್ಸೇ ಸಿಗಲ್ಲ, ನಮಗೆಲ್ಲನೂ ಸಿಗ್ತವೆ. ನಾವು ಲಾಸ್ಟ್ ಟೈಮು ಕೇಕ್ ಶೋಗೆ ಹೋಗಿದ್ವಲ್ಲ, ಸ್ಟಾಲ್ಸ್ ನೋಡಿದ್ರಲ್ಲ ನೀವೇ ಎಷ್ಟಿತ್ತು ಅಂತ. ಪ್ಯಾಲೇಸ್ ಗ್ರೌಂಡಲ್ಲಿ ನಾವು ಕೇಕ್ ಶೋಗೆ ಹೋದಾಗ ಎಷ್ಟು ಸ್ಟಾಲ್ಸ್ ಬಂದಿತ್ತು ಅಂತ ನೀವು ಅದೇ ಥರ ಶಾರ್ಟ್ ಸ್ಟಾಲ್ಸು ಈ ಅವರೇಬೇಳೆ ಮೇಳದಲ್ಲೂ ಬಂದಿದೆ ನೋಡಿ. ಇದೆಲ್ಲ ಸ್ನ್ಯಾಕ್ಸು, ಪಾಪಾಡ್ಸು ಎಷ್ಟು ಕಲರ್ಫುಲ್ ಇದೆ ನೋಡಿ, ಎಷ್ಟು ಥರ ಇದೆ. ಯಾವುದಿದು ರೆಡ್ ಚಿಲ್ಲಿ, ಮೆಂತಿ, ಜೀರಾ, corn, Punjabi garlic, onion, tomato ಇಷ್ಟೂ ಇದೆ. ರಾಗಿ ಐಟಮ್ದು ಇದೆ ನೋಡಿ. ಹೇಳಿ ಸರ್.
ಸೊ ಬೇಸಿಕಲಿ ಏನಂದರೆ ಇದ್ರ ಸ್ಪೆಷಾಲಿಟಿ ಈ ಟರ್ಮರಿಕ್ಕು ಚಿಲ್ಲಿ ಬಂದುಬಿಟ್ಟು ಕುಟ್ಟಿರೋದು.
ಹಾಂ ಹಾಂ
ಲೈಕ್ ಯೂಶಲಿ ಮಾರ್ಕೆಟಲ್ಲಿ ಎಲ್ಲೂ ಸಿಗಲ್ಲ. ಸೊ ಕುಟ್ಟಿರೋದಾದ್ರಿಂದ ಇದು ನೀವು ಇದು ನೋಡ್ಬೋದು, ಗ್ರೇನ್ಸ್ ಎಲ್ಲ ಹೆಂಗೆ ಕಾಣುತ್ತೆ. ಸೊ ಇದು ಲೈಕ್ ಅಷ್ಟೊಂದು ಅಷ್ಟೊಂದು ಸ್ಮೂತ್ ಇಲ್ಲ. ಲೈಕ್ ಗ್ರೇನ್ಸ್ ಎಲ್ಲ ನೋಡಿ, ಲೈಕ್ ಒಂಥರ ಸ್ಮೂತ್ ಬರಲ್ಲ, ಥಿಕ್ನೆಸ್ ಇದೆ.
ಹಾಂ ಹಾಂ ಥಿಕ್ನೆಸ್ ಇದೆ, ಸಾಫ್ಟ್ ಇಲ್ಲ, ಕುಟ್ಟಿರೋದ್ರಿಂದ.
ಹಾಂ, ಅಂದರೆ ಕುಟ್ಟಿರೋದ್ರಿಂದ.
Okay okay.
So ಈ ಮಾರ್ಕೆಟಲ್ಲಿ ಲೈಕ್ ನಾವು ಇವಾಗ ಇಂಟ್ರೊಡ್ಯೂಸ್ ಮಾಡಿದ್ದೀವಿ, ಮುಂಚೆ ಎಲ್ಲ ಕುಟ್ ಮಾಡ್ತೀರಲ್ವಾ, ಸೊ ಆ ಥರ. ಆ್ಯಂಡ್ ಸೇಮ್ ಲೈಕ್ sweet
ಏನೇನು ಐಟಮ್ಸ್ ಇದೆ ಹೇಳಿ ಸರ್, ಏನೇನು ಪೌಡ್ರ್ ಪೌಡ್ರ್ ಇದೆ ಅಂತ?
ನಮ್ಮ ಹತ್ರ ಟರ್ಮರಿಕ್ ಇದೆ, chilli, coriander, garam masala, rasam powder, sambar powder, coriander powder and ragi malt ಇದೆ ಹೆಲ್ತ್ ಪರ್ಪಸ್ಸಿಗೆ.
ಹಾಂ ಹಾಂ ಹಾಂ
ಆಮೇಲೆ ರಸಮ್ ಇದೆ. ಆಮೇಲೆ ಗ್ರೀನ್ ಚಿಲ್ಲಿ ಪೌಡರ್ ಅಂತ, ಇವಾಗ ಗ್ರೀನ್ ಚಿಲ್ಲಿ ತರೋಕ್ಕಾಗಿಲ್ಲ.
ಆಲ್ಮೋಸ್ಟ್ ಎಲ್ಲ ಕಡೆ ಇದೆ ಸರ್. ಎಷ್ಟಿದೆ ಪ್ರೈಸು?
ಇದು ಆಚೆ ಕಡೆ ಎರಡೂವರೆ ಸಾವಿರ ಇದೆ, ಇಲ್ಲಿ ಡಿಸ್ಕೌಂಟ್ ಹೋಗಿ ಒಂದೂವರೆ ಸಾವಿರಕ್ಕೆ ಬರುತ್ತೆ.
ತೌಸಂಡ್ ಫೈವ್ ಹಂಡ್ರೆಡಾ ಸರ್?
ಹಾಂ, ಹೌದು.
ಎಷ್ಟಿದು? ಒನ್ ಫಿಫ್ಟಿನಾ?
ನೋಡಿ. ಹಾಂ, ಒನ್ ಫಿಫ್ಟಿ ಮೇಡಮ್.
ಹಾಂ, ಹ್ಞೂ
ಇದು ಟಿಶ್ಯೂ.
ಏಯ್ಟ್ ನೈನ್ ನೈನಾ ಇದು?
ಇದು ಏಟ್ ನೈನ್ ನೈನ್.
ಹ್ಞೂ,
ತ್ರೀ ತೊಗೊಂಡ್ರೆ ten percent discount. Any any three saree ten percent discount.
three ತೊಗೊಂಡ್ರೆ Okay okay. Three sari ತೊಗೊಂಡ್ರೆ ten Percent discount ಕೊಡ್ತೀನಿ ಅಂತ ಹೇಳ್ತಿದ್ರೆ.
Any three.
ಇದು ತಗೋ ನೋಡು, ಉಲ್ಲನಲ್ಲಿ ಹಾಕಿರೋದು ಮ್ಯಾಟು ನೋಡಿ, ಎಷ್ಟು ಚೆನ್ನಾಗೈತೆ ಚಿಕ್ಕ ಪಾಪುಗಳಿಗೆ ಶಾಲು.
ಸ್ಟಾರ್ಟಿಂಗ್ ಸೆವೆಂಟಿ ರುಪೀಸಿಂದ ಇದೆ. ಎಂಡಿಂಗ್ ಪ್ರೈಸ್ ಎಷ್ಟು ಹೇಳಿದ್ರಿ ಮೇಡಮ್? ಫೈವ್ ಫಿಫ್ಟಿವರೆಗೂ ಇದೆ.
ಇಯರಿಂಗ್ಸ್ ಮಾತ್ರ.
ಹಾಂ ಹಾಂ
ಸೆಟ್ಸ್ ಎಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ತನಕ ಇದೆ.
ಹಾಂ ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತು, ಇಪ್ಪತ್ತಾರು ಥರ ಪಿಕ್ಕಲ್ಸ್ ಐತೆ. ಮ್ಯಾಂಗೋ ಎಷ್ಟು? Fifty gram?
Two fifty gram one one fifty.
ಹಾಂ, One fifty. Two fifty ಗ್ರಾಮ್ಗೆ one fifty. ಯಾವ ತೊಗೊಂಡ್ರು ಸೇಮ್ ರೇಟಾ? ಹಾಂ, ಓಕೆ. ತೌಸಂಡ್ ತ್ರೀ ಹಂಡ್ರೆಡ್ವರೆಗೂ. ಈ ಥರ ಬೋರ್ಡ್ ಹಾಕ್ಬಿಟ್ರೆ ನಮಗೆ ಕಷ್ಟ ಇರೋದಿಲ್ಲ. ಆ ಕಡೆನೂ ಇದೆ ನೋಡು.
ಕೇರಳ ಹಲ್ವಾ ಇದೆ, ಬಾಳೆಕಾಯಿ ಚಿಪ್ಸ್ ಇದೆ ಮೇಡಮ್.
ಹಾಂ
ಕೊಡಪ್ಪ ಮೇಡಮ್.
ಸರಿ, ಯಾವ್ಯಾವ ಫ್ಲೇವರ್ ಇದೆ ಅಂತ ಹೇಳ್ತೀರಾ? ಮತ್ತು ರೇಟ್?
ಮೇಡಮ್, ಅಂಜು ಅಂಜೂರ ಇದೆ, ಡ್ರೈ ಫ್ರೂಟ್ಸ್ ಇದೆ, ಮಿಕ್ಸ್ ಫ್ರೂಟು ಮತ್ತೆ ಜಾಗಿರಿ ಬೆಲ್ಲದಿಂದ ಮಾಡಿರೋದು.
ಹಾಂ, ಹ್ಞೂ,
ಎಲ್ಲ ನೂರೈವತ್ತು ರೂಪಾಯಿ ಕಾಲು ಕೆ ಜಿ.
ಕಾಲು ಕೆ ಜಿ ಒನ್ ಫಿಫ್ಟಿ.
ಹೌದು ಮೇಡಮ್, ಸ್ಪೆಷಲ್ ಎಲ್ಲ.
ಇದು ಯಾವ ಫ್ಲೇವರು?
ಅಂಜೂರ ಇದು, ಅಂಜೂರ, ಡ್ರೈ ಫ್ರೂಟ್ಸು, ಮಿಕ್ಸ್ ಫ್ರೂಟು, ಜಾಗಿರಿ.
ಹ್ಞೂ, ಯಾವ ತೊಗೊಂಡ್ರು ಸೇಮ್ ರೇಟೆ.
ಹಾಂ, ಎಲ್ಲ ಒಂದೇ ರೇಟ್.
ತುಂಬ ಚೆನ್ನಾಗಿದೆ. ಈ ಮೇಳನಲ್ಲಿ ಎಂಟರ್ಟೈನ್ಮೆಂಟ್ಗೆ ಏನು ಕೊರತೆ ಇಲ್ಲ. ಎಷ್ಟಿದಾವೆ ಗೊತ್ತಾ? ಅಬ್ಬಾ, ಇಷ್ಟು ನನ್ಗೆ ಅವರೇಬೇಳೆ ಮೇಳ ಅಂದರೆ ಎಷ್ಟು ಬಂದ್ಬಿಟ್ಟಿರುತ್ತೆ, ಎಷ್ಟು ಥರ ಮಾಡ್ಬಿಡ್ತಾರೆ ಅನ್ಕೊಂಡೆ. ಒನ್ ಟ್ವೆಂಟಿ ಫೈವ್ ಐಟಮ್ಸ್ ಮಾಡ್ತಾರಂತೆ ಅವರೇ ಬೇಳೆನಲ್ಲಿ. ನನಗೆ ಗೊತ್ತಿರಲಿಲ್ಲ. ನಾವೊಂದು ಫೋರ್ ಫೈವ್ ಟೈ ಐಟಮ್ಸ್ ಮಾಡ್ತೀವೇನೋ ಅಷ್ಟೇ ಮನೇಲಿ. ಎಷ್ಟಿದಾವೆ ಗೊತ್ತಾ? ಇನ್ನೂ ಸ ಅಲ್ಲಿ ಓಪನಿಂಗ್ ಆಗ್ತಿದ್ದಾವೆ. ಸೊ ಅದರಿಂದ ಈ ಸ್ಟಾಲ್ಸ್ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಈ ಕಡೆ ಬಂದ್ವಿ ನಾವಿವಾಗ. ಯಾವ್ದಿದು? ಓ, ಮೇಲುಕೋಟೆ ಪುಳಿಯೋಗರೆ ಗೊಜ್ಜು ಅಂತ ನೋಡಿ ನವ್ಯ.
ಇನ್ನೊಂದು ಕೊಡು.
ಇದು ಟೇಸ್ಟ್ ಮಾಡ್ತಾ ಇದ್ದೀನಿ, ಹೆಂಗಿದೆ ಅಂತ ಹೇಳ್ತೀನಿ. ವಾವ್, ಸಖತ್ತಾಗಿದೆ ರಿಯಲ್. ದೇವಸ್ಥಾನದಲ್ಲಿ ಕೊಡ್ತಾರಲ್ಲ, ನಮ್ಗೆ ಯಾಕೆ ಈ ಟೇಸ್ಟ್ ಬರಲ್ಲ ಅನ್ಕೊಂಡು ಯೋಚನೆ ಮಾಡ್ತಾ ಇರ್ತೀವಿ ಮನೇಲಿ ಮಾಡಿದ್ರೆ. Any one four nine nine only. ಇಷ್ಟಿಷ್ಟೇ ಇದೆ ಮಕ್ಕಳದು. ಫೈವ್ ನೈನ್ ನೈನ್ ಇದು ದೊಡ್ಡ ಮಕ್ಕಳಿಗೆ. ಇಲ್ಲಿ ನೋಡಿ ತಗೋ, ಇಯರಿಂಗ್ಸು, ಬ್ಯಾಂಗಲ್ಸು.
ಎಲ್ಲ ಫಿಫ್ಟಿ ರುಪೀಸ್ ಇದೆ.
ಹ್ಞೂ, ಈ ಮೇಲೆ ಸ್ಟೋರಿ ಬುಕ್ಸ್ ಎಲ್ಲ ಇದೆ. ಕತೆ, ಪುರಾಣ, ಬಸವಣ್ಣನ ವಚನ.
ಪ್ಯಾಲೇಸ್ ಗ್ರೌಂಡು ಕೇಕ್ ಶೋಗೆ ಹೋದಾಗ ನಾನು ಒಳಗಡೆ ಹೋಗಿದ ತಕ್ಷಣ ಏನು ಅನ್ನಿಸ್ತು ಅಂದರೆ, ಹೇಳಿದ್ದೀನಲ್ಲ ವೀಡಿಯೋನಲ್ಲಿ ನೋಡದೆ ಇರೋರಿಗೆ, ಅಯ್ಯೋ ಇಷ್ಟೇನಾ ಕೇಕ್ ಶೋ ಮುಗ್ದೋಯ್ತಾ, ಮತ್ತೆ ಏನು ಮಾಡೋದು, ಅಲ್ಲಿಂದ ಬಂದ್ವಲ್ಲ ಅಂತ. ಎಷ್ಟು ಸ್ಟಾಲ್ಸ್ ಇತ್ತು ನೀವೇ ನೋಡಿದ್ರಲ್ಲ, ಅಷ್ಟೇ ಇದೆ ಇಲ್ಲಿನೂ. ತುಂಬ ಸ್ಟಾಲ್ಸ್ ಇದೆ. ಏನು ಬೇಕೋ ಮನೆಗೆ ಬೇಕಾಗಿರೋದು ಐಟಮ್ಸ್ ಎಲ್ಲನೂ ಸಿಗುತ್ತೆ. ಮನೆಗೆ ಬೇಕಾಗಿರೋದು, ನಾವು ಉಪಯೋಗಿಸುವಂಥದ್ದು, ಮಕ್ಕಳಿಗೂ ಎಲ್ಲನೂ ಇದೆ. ಫುಡ್ ಐಟಮ್ಸು ಇದೆ. ಒಂದು ಅದ್ರ ನೇಮ್ಸ್ ಅಂತೂ ಗೊತ್ತಿಲ್ಲ ಸೀರಿಯಸ್ಲಿ. ಇದಂತೂ ಹಲ್ವಾ ಅನ್ಸುತ್ತೆ, ಇದು ಬರ್ಫಿ, ಹಿಂಗೆ ಜಾಮೂನು. ಜನ ನೋಡಿ ಸ್ವೀಟ್ಸ್ ಹತ್ರ ಎಷ್ಟಿದ್ದಾರೆ ಅಂತ. ಆಗ್ಲೇ ಒಬ್ರು ಇರ್ಲಿಲ್ಲ, ಬರ್ತಾ ಬರ್ತಾ ನೋಡಿ ಎಷ್ಟು ಜನ ತುಂಬಿಕೊಂಡಿದ್ದಾರೆ. ನೋಡಿಸ್ತೀನಿ ಒಂದು ಸರಿ ನೋಡಿ ಈ ಕಡೆ. ನಾವು ಬೆಳಗ್ಗೆ ಬಂದಾಗ ಯಾರಾದ್ರೂ ಇದ್ರಾ?
ನೋಡಿ, ಸ್ಯಾಟರ್ಡೆ ಅಲ್ವಾ, ಎಲ್ಲ ಡ್ಯೂಟೀಸ್ ಎಲ್ಲ ಲೀವ್ ಇರುತ್ತೆ, ಅದರಿಂದ ಎಲ್ಲ ಬಂದ್ಬಿಟ್ಟಿದ್ದಾರೆ. ಇನ್ನೂ ಈವ್ನಿಂಗ್ ಆಗ್ತಾ ಆಗ್ತಾ ತುಂಬ ಜನ ಬರ್ತಾರೆ. ನಾಳೆ ಸಂಡೇ ಅಂತೂ ಕೇಳಲೇಬೇಡ, ತುಂಬ ರಶ್ ಇರುತ್ತೆ. ಜಾನ್ವರಿ ಫೋರ್ತ್ವರೆಗೂ ಇರುತ್ತೆ, ಆರಾಮಾಗಿ ಬರ್ಬೋದು. ಏನು ತಗೊಳ್ಳೋದು ಅಂತಾನೆ ಗೊತ್ತಾಗ್ತಾ ಇಲ್ಲ, ಹೆಂಗೆ ತಗೊಳ್ಳೋದು ಅಂತಾನೂ ಗೊತ್ತಾಗ್ತಾ ಇಲ್ಲ. ಫಿಫ್ಟಿ ರುಪೀಸ್ ಅಂತ ಹೇಳ್ತಿದ್ದಾರೆ, ಎಷ್ಟು ಗ್ರಾಮ್ ಅಂತಾನೂ ಗೊತ್ತಿಲ್ಲ, ಕೇಳ್ತೀನಿ ರೀ. ನೂರು ಗ್ರಾಮು ಐವತ್ತು ರೂಪಾಯಾ? ಇನ್ನು ಸ್ವೀಟ್ಸ್ ಎಲ್ಲಾನು
ಎಲ್ಲ ಸೇಮ್.
ಸೇಮು ಫಿಫ್ಟಿ ರುಪೀಸು. ಯಾವ ಸ್ವೀಟ್ಸ್ ತೊಗೊಂಡ್ರು ಸೇಮ್ ರೇಟ್. ನೆಕ್ಸ್ಟು ಅವರೇಬೇಳೆ ಮಿಕ್ಸ್ಚರ್ ಕೌಂಟ್ರ್ ಹತ್ರ ಹೋಗ್ತಾ ಇದ್ದೀವಿ. ಏನೇನು ಮಿಕ್ಸ್ಚರ್ ಮಾಡಿದಾರೆ ನೋಡೋಣ ಬನ್ನಿರಿ. ಸರ್, ಎಷ್ಟು ರೇಟು ಕಾಲು ಕೆ ಜಿ ಮತ್ತು ಏನೇನು ವೆರೈಟೀಸ್ ಇದೆ ಹೇಳ್ತೀರಾ?
ಕಾಲು ಕೆ ಜಿ ನೂರೈವತ್ತು.
ಕಾಲು ಕೆ ಜಿ
ನೂರೈವತ್ತು.
ಎಲ್ಲ ಅವರೇಬೇಳೆನಲ್ಲಿ ಮಾಡಿರೋ mix four twenty five rupees. ಇಲ್ಲಿ ಒಳಗಡೆ ಹೋಗಿ ಈ ಫುಡ್ಡು ಎಲ್ಲ ತಿನ್ನೋದಕ್ಕೆ ಕೂತ್ಕೊಂಡು ಮತ್ತು ಏನೇನು ಐಟಮ್ಸು ಅಂತ ನಾನು ತೋರಿಸ್ತೀನಿ ನೋಡಿ. ಇದು ಮೆನು. ಇದಿಷ್ಟು ಐಟಮನ್ನು ಒಳಗಡೆ ಹೋಗಿ ಕೂತ್ಕೊಂಡು ತಿನ್ಬೋದು. Four twenty five rupees per head. ಮತ್ತು ಫಸ್ಟ್ ಡೇ ಆಗಿರೋದ್ರಿಂದ ಇನ್ನೂ ಶಾಪ್ಸು ಓಪನ್ ಆಗ್ತಿದೆ ಮತ್ತು ಐಟಮ್ಸು ರೆಡಿ ಆಗ್ತಾ ಇದೆ. ಇವತ್ತೇ ಫಸ್ಟ್ ಡೇ, ಅದರಿಂದ ಇನ್ನೂ ಬರೋದೆಲ್ಲ ಬರ್ತಿದೆ ನೋಡಿ. ಇನ್ನೂ ಅವರೇಬೇಳೆ ಒಬ್ಬಟ್ಟು ಇನ್ನೂ ಆಗಿಲ್ಲ, ರೆಡಿ ಮಾಡ್ತಾ ಇದ್ದಾರೆ ಜನ ನೋಡಿ. ನಾವು ಮಾರ್ನಿಂಗ್ ಬಂದಾಗ ಎಷ್ಟು ಜನ ಇದ್ದರು ಅಂದರೆ, ಮಾರ್ನಿಂಗ್ ಅಂದರೆ ನಾನು ಲೆವೆನ್ ಓ ಕ್ಲಾಕಿಗೆ ಬಂದಾಗ, ಈಗ ಒನ್ ಓ ಕ್ಲಾಕ್ ಆಗಿದೆ ನೋಡಿ. ಫ್ರೆಂಡ್ಸ್, ನೋಡಿದ್ರಲ್ಲ avarebele mela ಹೇಗನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗುತ್ತೆ. ತುಂಬ ವೆರೈಟೀಸ್ ಮಾಡ್ತಿದ್ದಾರೆ. ಒನ್ ಟ್ವೆಂಟಿ ಫೈವ್ ಐಟಮ್ಸ್ ಮಾಡಿದ್ದಾರೆ ಅವರೇಬೇಳೆನಲ್ಲಿ. ಎಲ್ಲ ಟೇಸ್ಟ್ ಮಾಡಿಕೊಂಡು ತಿನ್ಕೊಂಡು ಹೋಗ್ಬೋದು. ಮತ್ತು ಈ avarebele mela ಜಾನ್ವರಿ ಫೋರ್ತ್ವರೆಗೂ ಇದೆ. ಹಾಗೆ ಕೇಕ್ ಶೋನು ಅಷ್ಟೇ, ನಮ್ಮ ಪ್ಯಾಲೇಸ್ ಗ್ರೌಂಡಲ್ಲಿ ನಡೀತಾ ಇರೋಂಥ ಕೇಕ್ ಶೋನು ಅಷ್ಟೇ ಜಾನ್ವರಿ ಫೋರ್ತ್ವರೆಗೂ ಇದೆ. ಬಂದರೆ ನೀವು ಎರಡೂ ವಿಸಿಟ್ ಮಾಡ್ಕೊಂಡು ಹೋಗ್ಬೋದು. ಇನ್ನು ನಿಮಗೆ ಕೇಕ್ ಶೋ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಬೇಕು ಅಂದರೆ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಖಂಡಿತ ನೋಡಿ. ಹಾಗೂ ಈ ವಿಡಿಯೋ ಬಗ್ಗೆನೂ ಹೇಗನ್ನಿಸ್ತು ಅಂತ ನನ್ನ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತೀನಿ. Thanks for watching friends.